ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ಎಸ್ಎಸ್ 100 ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ಸಿರಸಿಯಲ್ಲಿ ಗಣವೇಷಧಾರಿಗಳಿಂದ ಶಿಸ್ತುಬದ್ಧವಾದ ಪಥಸಂಚಲನ ನಡೆಸಲಾಯಿತು. ಸಾರ್ವಜನಿಕರ ಗಮನ ಸೆಳೆದ ಈ ಅತ್ಯಾಕರ್ಷಕವಾದ ಪಥಸಂಚಲನದಲ್ಲಿ 3000ಕ್ಕೂ ಹೆಚ್ಚಿನ ಗಣವೇಷಧಾರಿಗಳು ಶಿಸ್ತುಬದ್ಧವಾದ ಸಮವಸ್ತ್ರದೊಂದಿಗೆ ಪಾಲ್ಗೊಳ್ಳುವ ಮೂಲಕ ಹೊಸ ಇತಿಹಾಸಕ್ಕೆ ಸಾಕ್ಷಿಯಾದರು. ಸಿರಸಿಯ ವಿಕಾಸಾಶ್ರಮದ ಮೈದಾನದ ಹತ್ತಿರದಿಂದ ಆರಂಭವಾದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನವು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸುವ ಮೂಲಕ ಪುನಃ ವಿಕಾಸಾಶ್ರಮದ ಬಳಿ ಬಂದು ಸಂಪನ್ನಗೊಂಡಿತು. ಸುಮಾರು 3 ಕಿಲೋಮೀಟರ್ ದೂರ ಸಾಗಿದ ಪಥಸಂಚಲನ ನಗರದ ಜನತೆಯಲ್ಲಿ ರಾಷ್ಟ್ರೀಯತೆಯ ಬಗ್ಗೆ ಸಂಚಲನ ಉಂಟು ಮಾಡುವಲ್ಲಿ ಯಶಸ್ವಿಯಾಯಿತೆಂದೇ ಹೇಳಬಹುದಾಗಿದೆ. ದಾರಿ ಉದ್ದಕ್ಕೂ ಹಿಂದೂ ಅಭಿಮಾನಿಗಳು ಗಣವೇಷಧಾರಿಗಳಿಗೆ ಅಭೂತಪೂರ್ವವಾದ ಸ್ವಾಗತ ನೀಡಿದರು. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕೂಡ ಗಣವೇಷಧಾರಿಗಳಾಗಿ ಪಥಸಂಚಲನದಲ್ಲಿ ಪಾಲ್ಗೊಳ್ಳುವ ಮೂಲಕ ಪಥಸಂಚಲನಕ್ಕೆ ಹೆಚ್ಚಿನ ಕಳೆ ತಂದರು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಕೇಂದ್ರೀಯ ಕಾರ್ಯದರ್ಶಿ ಗೋಪಾಲ್ ನಾಗರಕಟ್ಟೆ ಸಭಿಕರನ್ನು ಉದ್ದೇಶಿಸಿ ಮಾತನಾಡಿದರು.
मार दो, मौत अंत है नहीं तो मौत से भी क्यों डरे, ये जाके आसमान में दहाड़ दो। आरंभ है प्रचंड, बोले मस्तकों के झुंड, आज जंग की घड़ी की तू गुहार दो। आन बान शान या की जान का हो दान, आज एक धनुष के बाण पे उतार दो। आरंभ है प्रचंड। वो दया का भाव या कि शौर्य का चुनाव या कि हार का वो घाव।
ಎರಡು ಪ್ರಬಲ ಬಣದಿಂದಾಗಿ ಅತ್ಯಂತ ತುರುಸು ಪಡೆದುಕೊಂಡಿದ್ದ ಕೆಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಶಾಸಕರು ಹಾಗೂ ಕೆಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾಗಿರುವ ಶಿವರಾಮ್ ಹೆಬ್ಬಾರ್ ಅವರ ಬಣ ವಿಜಯದ ಪತಾಕೆ ಹಾರಿಸುವ ಮೂಲಕ ಮತ್ತೊಮ್ಮೆ ಹೆಬ್ಬಾರ್ ಅವರು ಎರಡನೇ ಬಾರಿಗೆ ಅಧ್ಯಕ್ಷ ಗಾದಿಗೆ ದಾಪುಗಾಲು ಹಾಕುವಂತಾಗಿದೆ. ಈ ವಿಜಯದ ಬಗ್ಗೆ ಮಾತನಾಡಿರುವ ಹೆಬ್ಬಾರ್ ಅವರು, ಬ್ಯಾಂಕಿನ ಮುಂದಿನ 5 ವರ್ಷದ ಅವಧಿಯಲ್ಲಿ ರಾಜ್ಯದಲ್ಲಿಯೇ ಹೆಚ್ಚಿನ ಅಭಿವೃದ್ಧಿ ಹೊಂದಿದ ಬ್ಯಾಂಕಿನಲ್ಲಿ ನಿಲ್ಲುವಂತೆ ಮಾಡುವುದಾಗಿ ತಿಳಿಸಿದ್ದಾರೆ. ಕೆಡಿಸಿಸಿ ಬ್ಯಾಂಕಿನ ಆಡಳಿತ ಮಂಡಳಿಯ ಚುನಾವಣೆಯು ಪೊಲೀಸರ ಸರ್ಪಗಾವಲಿನ ನಡುವೆ ಅತ್ಯಂತ ಶಾಂತಿಯುತವಾಗಿ ನಡೆದಿದ್ದು, ಕೆಡಿಸಿಸಿ ಬ್ಯಾಂಕಿನ 16ರ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ಘೋಷಣೆ ಮಾಡಿದಂತೆ ಮೂವರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಉಳಿದ 13 ಸ್ಥಾನಕ್ಕೆ ಚುನಾವಣೆಯನ್ನು ಸಹಾಯಕ ಆಯುಕ್ತರು ಚುನಾವಣಾಧಿಕಾರಿ ಕುಮಾರಿ ಕಾವ್ಯಾರಾಣಿ ನೇತೃತ್ವದಲ್ಲಿ ನಡೆಸಲಾಗಿತ್ತು. ಆದರೆ ಮತದಾನದ ಬಳಿಕ ಚುನಾವಣಾಧಿಕಾರಿಗಳು ಕಾನೂನುಬದ್ಧವಾಗಿ ಮತ ಎಣಿಕೆಗೊಂಡ ನಾಲ್ಕು ಕ್ಷೇತ್ರ ಹಾಗೂ ಅವಿರೋಧವಾಗಿ ಆಯ್ಕೆಯಾಗಿರುವ ಮೂರು ಕ್ಷೇತ್ರ ಸೇರಿ ಒಟ್ಟು ಏಳು ಕ್ಷೇತ್ರಗಳ ಫಲಿತಾಂಶವನ್ನು ಅಧಿಕೃತವಾಗಿ ಘೋಷಿಸಿ, ಉಳಿದ ಒಂಬತ್ತು ಮತಕ್ಷೇತ್ರದ ಫಲಿತಾಂಶವನ್ನು ನ್ಯಾಯಾಲಯದ ಆದೇಶದ ಮೇರೆಗೆ ತಡೆ ಹಿಡಿದಿದ್ದಾರೆ. ಚುನಾವಣೆಯಲ್ಲಿ ಗೆದ್ದು ಬೀಗಿದ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಮತ ಎಣಿಕೆ ಕೇಂದ್ರದಿಂದ ಹೊರಗೆ ಬಂದಂತೆ ನೂರಾರು ಸಂಖ್ಯೆಯಲ್ಲಿದ್ದ ಅವರ ಬೆಂಬಲಿಗರು ಹೆಬ್ಬಾರ್ ಅವರಿಗೆ ಹೂಹಾರ ಹಾಕಿ ಅಭಿನಂದನೆ ಸಲ್ಲಿಸಿದರಲ್ಲದೆ ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು.
ಜೋಯಿಡಾ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ಕೃಷ್ಣ ಶಾಂತ ದೇಸಾಯಿರವರು ಪಡೆದ ಮತಗಳು 05, ಪುರುಷೋತ್ತಮ್ ಸೀತಾರಾಮ್ ಕಾಮತ್ ಪಡೆದ ಮತಗಳು 04. ಜೋಯಿಡಾ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರ.
ಮೊಬೈಲ್ ಹಿಂದ್ ತಗೋಬಿಡ್ರಿ.
ಯಾವುದೇ ಆಮಿಷ, ಯಾವುದೇ ಅಹಂಕಾರ, ಯಾವುದೇ ದರ್ಪಕ್ಕೆ ಮಣಿಯೋದಿಲ್ಲ ಅಂತೇಳಿ ಈ ಜಿಲ್ಲೆಯ ಸಹಕಾರಿಗಳು ತೋರಿಸ್ಕೊಟ್ಟಿದ್ದಾರೆ. ಹಣ ಆಮಿಷಗಳ ನಡುವೆ ನಡೆದಂಥ ಈ ಚುನಾವಣೆ ಸಹಕಾರಿ ಕ್ಷೇತ್ರದ ಬದ್ಧ ಬುನಾದಿಯ ಜಿಲ್ಲೆಗೆ ಮತ್ತಷ್ಟು ಹೆಚ್ಚು ಗೌರವವನ್ನು ತಂದುಕೊಟ್ಟಿದೆ. ಒಬ್ಬ ಸಾಮಾನ್ಯ ಮನುಷ್ಯನೂ ಕೂಡ, ದೇಸಾಯಿ ಅಂತ ಸಾಮಾನ್ಯ ಮನುಷ್ಯನೂ ಕೂಡ ಚುನಾವಣೆಯಲ್ಲಿ ನಿಲ್ಲಬೇಕು, ಸ್ಪರ್ಧೆ ಮಾಡಬೇಕು, ಗೆಲ್ಲಬೇಕು ಹೇಳುವಂಥ ಆ ಬಯಕೆ ಏನಿದೆ ಅದು ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಜೀವಂತವಾಗಿ ಇನ್ನೂ ಉಳಿದಿದೆ.
ಅಣ್ಣ, ಸ್ವಲ್ಪ ಹಿಂದೆ ಬರ್ರಿ ಅವರು. ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ ಅಣ್ಣ.
ಆ ಕಾರಣಕ್ಕಾಗಿ ನಾನು ಈ ಇಡೀ ಜಿಲ್ಲೆಯ ಸಹಕಾರಿಗಳನ್ನು ಅಭಿನಂದಿಸ್ತೇನೆ. ಈ ಬ್ಯಾಂಕು ಇವತ್ತು ಎಷ್ಟು ದಿವಸದಿಂದ ಇಷ್ಟು ಎತ್ತರಕ್ಕೆ ಬೆಳೆದಿದೆಯೋ, ನಮ್ಮ 5 ವರ್ಷದ ಮುಂದಿನ ಅವಧಿ ಈ ಬ್ಯಾಂಕು ಮತ್ತಷ್ಟು ರಾಜ್ಯ ಮಟ್ಟಕ್ಕೆ ಎತ್ತರಕ್ಕೆ ಬೆಳೀತಕ್ಕಂಥ ಕೆಲಸ ನಾವು ನಮ್ಮ ಸಹೋದ್ಯೋಗಿಗಳೆಲ್ಲ ಸೇರಿ ಮಾಡ್ತೀವಿ. ಒಟ್ಟಾರೆ ಬ್ಯಾಂಕಿನ ಹಿತ, ಈ ಜಿಲ್ಲೆಯ ಕೃಷಿಕರ ಹಿತ,
ಸ್ವಲ್ಪ ಹಿಂದೆ ಮೊಬೈಲು.
ಈ ಜಿಲ್ಲೆಯ ಕೃಷಿಕರ ಹಿತ, ಈ ಜಿಲ್ಲೆಯ ಸಹಕಾರಿಗಳ ಹಿತ, ಮಾಧ್ಯಮಿಕ ಸಹಕಾರಿ ಸಂಘಗಳ ಹಿತ, ಚಿಕ್ಕ ಪುಟ್ಟ ಗುಡಿ ಕೈಗಾರಿಕೆಗಳು ಮಾಡ್ತಕ್ಕಂಥವ್ರ ಹಿತ ಎಲ್ಲವೂ ನನ್ನ ಮೊದಲನೇ ಆದ್ಯತೆ.
ಇವರಲ್ಲ, ಇವರು ಇವರು ಇವರು.
ಈ ಆದ್ಯತೆಯನ್ನು ಈಡೇರಿಸ್ತೇವೆ, ಉಳಿಸ್ತೇವೆ. ಹೇಗೆ ನನ್ನ 5 ವರ್ಷದ ಹಿಂದಿನ ಅವಧಿ ಒಂದು ಪರ್ವಕಾಲ ಆಗಿತ್ತು, ಅನೇಕ ವಿಚಾರಗಳನ್ನು ಸುಳ್ಳಾಗಿ ಬಿತ್ತಿ ಒಂದೆರಡು ಮಾಧ್ಯಮಗಳು ನಮ್ಮ ಅಪಪ್ರಚಾರವನ್ನು ಮಾಡಿದರು. ಈ ಜಿಲ್ಲೆಯ ಜನ ನಮ್ಮ ಸಹಕಾರಿ ನಿಷ್ಠೆಗೆ ಇವೆಲ್ಲವೂ ಸುಳ್ಳು ಹೇಳ್ತಕ್ಕಂಥ ಮನಸ್ಥಿತಿಯಲ್ಲಿ ಇವತ್ತಲ್ಲಿ ಕಾಣಿಸ್ತಾರೆ. ಆ ಕಾರಣಕ್ಕಾಗಿ ಈ ಜಿಲ್ಲೆಯ ಸಹಕಾರಿಗಳಿಗೆ, ನನ್ನೆಲ್ಲ ಮಾಧ್ಯಮದ ಗೆಳೆಯರಿಗೆ ಮತ್ತು ನನ್ನೆಲ್ಲ ನಿರ್ದೇಶಕ ಮಂಡಳಿಗೆ ನಾನು ಅನಂತ
ಸರ್, ನಿಮ್ಗೆ ಎಷ್ಟು ಬಂದಂಗೆ ಆಗ್ತದೆ ಸರ್?
ಈಗಾಗಲೇ ನಾವು ಅಧಿಕೃತವಾಗಿ ಘೋಷಣೆ ಮಾಡೋದಕ್ಕೆ ಆಗದೆ ಹೋದರು ನಾವು 9 ಸ್ಥಾನಕ್ಕಿಂತ ಹೆಚ್ಚು ಬಂದಿದೆ. ಅದೇ ಕೋರ್ಟಿನ ಕಾನೂನಿನ ಕೋರ್ಟಿನ ಕಟ್ಟಪ್ಪಣೆ ಹಿನ್ನೆಲೆಯಲ್ಲಿ ನಂದೂ ಸೇರಿದಂತೆ ಒಂದು ಓಟು ನಾನು 10-3 ಆಗಿದೆ, ಒಂದು ಓಟ್ ಹೆಚ್ಚು ಕಮ್ಮಿ ಇದೆ ಆ ಕೋರ್ಟಿನ ಕಾರಣಕ್ಕಾಗಿ ಎಣಿಕೆ ಮಾಡಿಸಿದ್ರು. ಇದೇ ರೀತಿ ನಾವು 9 4 ಕಡೆ ಇವತ್ತು ಪ್ರಮಾಣ ಪತ್ರ ಕೋರ್ಟ್ ಇಲ್ಲದೆ ಹೋದಲ್ಲಿ ಕುಮಟಾ, ಜೋಯಿಡಾ, ಅಂಕೋಲ ಮತ್ತು ಮುಂಡಗೋಡ 4 ಕ್ಷೇತ್ರ ಪ್ರಮಾಣ ಪತ್ರ ಕೊಟ್ಟಿದೆ. ಕೋರ್ಟಿನ ಕಾರಣಕ್ಕಾಗಿಯೇ ಸ್ನೇಹಿತ ಶಾಸ್ತ್ರಿಯವರ ಒಂದು ಪೆಟ್ಟಿಗೆ ಇವತ್ತು ಎಣಿಕೆ ಆಗಲಿಲ್ಲ. ಅದಕ್ಕೂ ಕೋರ್ಟ್ನ ಅನುಮತಿ ಪಡೆದು ಎಣಿಕೆ ಮಾಡ್ತೀವಿ, ಜಯ ಸಾಧಿಸಿದ್ದೇವೆ.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home HD setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free free free. Android HD setup box only 999, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. 500 ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ ಫ್ರೀ ಫ್ರೀ, ಯಾವುದೇ ಚಾರ್ಜಸ್ ಇರುವುದಿಲ್ಲ.
ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ 500 ರೂಪಾಯಿನಲ್ಲಿ 200 ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ Shri Marikamba DTH, Raj complex, opposite Bharat gas, Kumta road, Sirsi. Mobile number 9591877022.
Sirsi ನಗರಸಭೆಯಲ್ಲಿ ವಾಗ್ಯುದ್ಧ ನಡೆದಿದ್ದು, ಅಧಿಕಾರಿಗಳಿಗೆ ಸದಸ್ಯರು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ನಗರಸಭೆ ಕಚೇರಿ ಹಿಂಬದಿಯ ಜಾಗ ವಶಕ್ಕೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದು, ಅಧಿಕಾರಿಗಳನ್ನು ತರಾಟೆಗೆ ನಗರಸಭೆ ಸದಸ್ಯರು ತೆಗೆದುಕೊಂಡರು. ಸಾಮಾನ್ಯ ಸಭೆಯಲ್ಲಿ ಸದಸ್ಯರ ಹೇಳಿಕೆಗೆ ಬೆಲೆ ಇಲ್ಲವೇ ಎಂದು ಪ್ರಶ್ನಿಸಿದರು.
ಆಗ್ಲಿಲ್ಲ, ಅದನ್ನು ಪೂರ್ತಿ ಆಗ್ಲಿಲ್ಲ, ಅದೇ ಪೂರ್ತಿ ಆಗಿದೆ,
ಬರಕ್ ಹೇಳಿದ್ರೆ ಎಲ್ಲಿ ಮೀಟಿಂಗ್ ಸರ್ ಅವರಿಗೆ? ಅವ್ರು ಬರ್ಲಿಲ್ಲ.
ಪೂರ್ತಿ ಆಯ್ತು ನಿಮ್ಗೆ, ನಮ್ದು ಪೂರ್ತಿ ಆಗಲಿಲ್ಲ. ನನ್ನ ವಾರ್ಡಲ್ಲಂತೂ ಕಂಪ್ಲೀಟ್ ಆಗಲಿಲ್ಲ. ನಮ್ಮ ಎಲ್ಲ ವಾರ್ಡಲ್ಲಿ ಆಗಿದೆ ಏನು ಗೊತ್ತಿಲ್ಲ. ನೀರಿಂದು ಆ ಮೀಟರ್ ಕೂರಿಸಿದ್ದು ಎಲ್ಲ ಬದಿಯಲ್ಲೂ ಕರೆಕ್ಟ್ ಆಗ್ಲಿಲ್ಲ ಆಗಿತ್ತು. ಅವಾಗ ನಾವು ಅಬ್ಜೆಕ್ಷನ್ ಮಾಡಿದ್ವಿ. ಇದೇ ರೀ ಅಲ್ಲಿ ಎಲ್ಲ 16 ನಂಬರ್ ವಿಷಯ, 12 ವಿಜಯ ಕರ್ನಾಟಕ ನೀರು ಸರ್ವ ಇದೇ ಹೇಳ್ತಾ ಇರೋದು. ಈಗ ಆ ವಿಷಯ ಬಂದ್ಕೂಡಲೇ ಹೇಳ್ತಾರೆ. ಇಲ್ಲ, ಆ ವಿಷಯ ಇಲ್ಲ ಈಗ, ಅದು ದೃಢೀಕರಣಕ್ಕೆ ಬಂದಿದೆ. ಅದು
ಅದಕ್ಕೆ ನಾವು ಮಾನ್ಯ ಜಿಲ್ಲಾಧಿಕಾರಿ ಮತ್ತು
ದೃಢೀಕರಣ ಆಯ್ತು ಅಂದ್ರೆ ಅದು ಹೆಂಗದು ಈಗ ಎಲ್ಲದು?
ಅಧ್ಯಕ್ಷರೇ, ಈಗ ಆ ದಿನ ಶಾಸಕರು ಬಂದಾಗೂ ಶಾಸಕರ ಎದುರಿಗೆ ಹೇಳಿದ್ರು, ಡಾಂಬರ್ ರೋಡ್ ಕಟ್ಟಿಂಗ್ ಮಾಡ್ದಲ್ಲಿ ನಾವು ಡಾಂಬರೀಕರಣ ಮಾಡ್ಕೊಡ್ತೇವೆ, ಕಾಂಕ್ರೀಟ್ ಕಟಿಂಗ್ ಮಾಡದಲ್ಲಿ ಕಾಂಕ್ರೀಟ್ ಕೊಡ್ತೇವೆ ಹೇಳಿ. ಯಾಕಂದ್ರೆ ಈಗ ನಮ್ಮ ವಾರ್ಡಲ್ಲೆಲ್ಲ ನಗರೋತ್ಥಾನದ್ದು ರೋಡ್ ಗೀಡ್ ಎಲ್ಲ ಏನೂ ಇಲ್ಲ.
ಏನು ಮಾಡಲಿಲ್ಲ ಇವರು, ಏನು ಮಾಡ್ಲಿಲ್ಲ.
ಹಾಗಾಗಿ ಅದು ಇಲ್ಲ ಅದಲ್ಲಿ ಏನ್ ಮಾಡ್ತೀರಿ ಅಂದವಾಗ ಅವ್ರು ಅದನ್ನ ಮಾಡ್ಕೊಡ್ತೇನೆ ಅಂತ ಹೇಳಿದ್ರು. ಆದ್ರೆ ಇದಕ್ಕೆ ಎಷ್ಟು ವರ್ಷ ಕಾಯ್ಬೇಕು ಅಂತೇಳಿ ಅವ್ರ ಹತ್ರ ಕರ್ಸಿ ಒಂದು ಇದು ತಗೊಳ್ರಿ.
ಯಾರು ಯಾರು ಕರೆಸ್ತಾರೆ? ನೀರ್ ಕಲೆ.
ಅಲ್ಲ, ಯಾಕೆ ಕೇಳಿದ್ರೆ ನಾವು ಹೊಂಟ್ವಿ, ಇವತ್ತು ಹೋದವ್ರು ಮತ್ತೆ ನಾವಿಲ್ಲಿ ಬರಲ್ಲ, ಇನ್ನು ಬರೋದಿನ್ ಯಾರೋ ಇನ್ನು ಯಾವಾಗ ಏನೋ. ಹಾಗಾಗಿ ಇದ್ದಿದ್ದಿನ ನಮ್ಮ ಹತ್ರ ಏನೂ ಮಾಡ್ಕೊಳ್ಳಿಕ್ ಆಗ್ಲಿಲ್ಲ. ಇಷ್ಟು ದಿವಸ ಇದ್ದವು ಏನು ಮಾಡ್ಕೊಳ್ಳಿಕ್ಕಾಗಲ್ಲ. ಮುಂದೆ ಬರೋರಿಗಾರು ನಾವು ಹೇಳ್ಬೇಕಲ್ಲ, ಒಂದ್ ವರ್ಷ ಬಿಟ್ಟು ಮಾಡ್ತಾರೋ 2 ವರ್ಷ ಬಿಟ್ಟು ಮಾಡ್ತಾರೋ, ಮುಂದೆ ಬರೋರಿಗಾರು ಹೇಳ್ಬೇಕಲ್ಲ.
ಇದ್ರ ಬಗ್ಗೆ ಹಿಂದೆ 2-3 ಮೀಟಿಂಗ್ ಎಲ್ಲ ಹೇಳಿದ್ದೆ.
ಇಲ್ದ್ರ ದಿವಸ ಅದೇ ವಿಷಯನೇ ಚರ್ಚೆ ಮಾಡ್ಬೇಕಾಗ್ತದೆ. ಹಾಗಾಗಿ ಅವ್ರು ಕೇಳಿ ಕರೆದು ಅವ್ರು ಮಾಡ್ತಾರೆ ಇಲ್ಲ ಕೇಳಿ ಅವ್ರ ಹತ್ರ ಒಂದು ಬೈಂಡಿಂಗ್ ಮಾಡ್ಕೊಳ್ರಿ ಅಷ್ಟೇ.
ಅಲ್ಲ, ಒಳ್ಳೊಳ್ಳೆ ರಸ್ತೆ ಎಲ್ಲ
ಕರಿತೀನಿ ನಾಳೆಗೂ ನಾಡ್ದೊಳಗೆ ಕರೆದ್ಬಿಡ್ತೀನಿ.
ಹಳಬ್ರು ಇದ್ರಲ್ಲ ಅವರು, ಕಾಂತರಾಜ್ ಅವ್ರದ್ದು ಸಿಗ್ನೇಚರ್ ಆಗ್ಬೇಕು ಅಂತ ಹೇಳ್ತಾರೆ. ಇವತ್ತಿಗೆ ಹಾಕ್ತಾರ ಅವರು? ಕಾಂಟ್ರಾಕ್ಟರ್ ಹೊಂಡಕ್ ಬಿತ್ತ ಬೀಳಿಸ್ದಂಗಲ್ಲ ನೀವು. ಏನ್ ಮಾಡ್ತಾರೆ?
ಅದನ್ನೆಲ್ಲ ಹಾಕ್ತಾರೆ.
ಏನ್ ಹಾಕ್ತಾರೆ? ಹಾಕ್ತಾರೆ ಗೊತ್ತುಂಟು, ಹಾಕ್ತಾರೆ ಅಂತ ಸ್ವಲ್ಪ
ಈಗ ಹಂಗಾದ್ರೆ ಅವರು
ನೆಕ್ಸ್ಟ್ ಮತ್ತೆ ಬರ್ಬೇಕಲ್ಲ ಜಾತ್ರೆಗೆ, ನೋಡಿ ವಿಚಾರ ಮಾಡ್ರಿ.
ಒಂದೆಲ್ಲ 2-3 ಬಿಲ್ ಹಂಗೆ.
ತುಕ್ಕೋರು ಹೇಳ್ದಂಗೆ ಒಂದ್ ತಿಂಗಳ ಹಿಂದ್ಗಡೆ ಶಾಸಕರ ಹತ್ರ ಬಂದು ಮೀಟಿಂಗ್ ತಗೊಂಡ್ರು, ನಗರೋತ್ಥಾನ ವರ್ಕ್ ಮಾಡ್ತೀವಿ ಅಂತ. ಒಂದು ವಾರದಲ್ಲಿ ಸ್ಟಾರ್ಟ್ ಮಾಡ್ತೀವಿ, 15 ದಿನದಲ್ಲಿ ಸ್ಟಾರ್ಟ್ ಮಾಡ್ತೀವಿ ಅಂತ. ಯಾಕೆ ಸ್ಟಾರ್ಟ್ ಮಾಡಿಲ್ಲ? ಯಾಕೆ ಮಾಡಿಲ್ಲ?
ಫಸ್ಟ್ ನನ್ನ ವಾರ್ಡಿಗೆ ಬಂದಾಗ 25 ಮೀಟರ್ ಕೆಲಸ ಮಾಡಿ ಅಗದ್ ಹಾಕಿಟ್ಟು ಹೋಗ್ಬಿಟ್ಟ.
ಈಗ ಏನಾದ್ರು
ಪೈಪ್ ಲೈನ್ ಎಲ್ಲ ಹೊಡೆದಾಗೆಲ್ಲ
ಈಗ
ನಾನು ಅಲ್ಲಿ ಹಾಕಿದ ಕಡಿ ಮತ್ತೆ ಎಮ್ಸಂಡ್ ಅಂದ್ರೆ ಮತ್ತೆ ನಮ್ ಗಾಡಿ ಒಯ್ದು ಅಲ್ಲೆಲ್ಲ ತುಂಬಿಸಿ ಜನರಿಗೆ ಓಡಾಡಂಗ್ ಮಾಡ್ಕೊಟ್ಟಿದ್ದೇನೆ. ಪೈಪ್ ಲೈನ್ ಎಲ್ಲ ನಾನೇ ಕೆಲಸ
ಈ ಕಮಿಷನರ್ ಏನಾಗ್ತಾ ಗೊತ್ತು, ಈಗ ವಾರ್ಡ್ ಅಲ್ಲಿ ನಾವು ತಿರುಗಬೇಕಾಗ್ತದೆ, ಅಧಿಕಾರಿಗಳು ಯಾರು ತಿರುಗ್ತಾ ಇಲ್ಲ, ಅಧಿಕಾರಿಗಳು ಯಾರು ಬೈಯೋದಿಲ್ಲ. ಓಟ ಗೆಲ್ಸಿರೋ ಜನ ನಮಗೆ, ಜನ ಕೇಳ್ತಾರೋ ನಮ್ಗೆ. ಅರ್ಧ ಮರ್ಧ ಕೆಲಸ ಮಾಡಿರ್ತೀರಿ, ನಾವು ನಾಳೆಗೆ ಬರ್ತದೆ, ಇನ್ನೊಂದು 15 ದಿನದಲ್ಲಿ ಸ್ಟಾರ್ಟ್ ಆಗ್ತದೆ, ವಾರದಲ್ಲಿ ಸ್ಟಾರ್ಟ್ ಆಗ್ತದೆ. ನೀವು ಜವಾಬ್ದಾರಿ ತಗೊಂಡ್ರಿ ಹೌದಲ್ಲ? ಲಾಸ್ಟ್ ಟೈಮ್ ಶಾಸಕರು ಬಂದವಾಗ ಯಾಕೆ ಡಿಲೇ ಆಗ್ತಾ ಉಂಟು? ಈಗ ಅವ್ರಿಗೆ ಬಿಲ್ ಮಾಡ್ಕೊಟ್ಟಿದ್ದು ಉಂಟಾ ನೀವು? ಈಗ ಯಾವುದೇ ಕಾರಣಕ್ಕೆ ಬಿಲ್ ಮಾಡ್ಕೊಡ್ಬಾರ್ದು. ಯಾಕಂತ ಹೇಳಿದ್ರೆ ನಾವು ವಾರ್ಡಲ್ಲಿ ಮಾತು ಕೊಟ್ಕೊಂಡಿದೀವಿ, ಈಗ 15 ದಿನದಲ್ಲಿ ವರ್ಕ್ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿ. 380 ಮೀಟರ್ ಆದ್ರೆ ಯಾವ ಜನರಿಗೆ ನಾವು ಉತ್ತರ ಕೊಡ್ಬೇಕು?
ಕೆಲಸ ಮಾಡದೇ ಬಿಲ್ ಪೆಂಡಿಂಗ್ ಇದೆ,
ಈಗೇನು ಅದೇನು ಕೆಲಸ ನಡೀತಾ ಉಂಟು ಅಲ್ಲ, ವರ್ಕ್ ನಡೀತಾ ಉಂಟಾ ಹೇಗೆ?
ಎಲ್ಲರೂ ಸದಸ್ಯರು ಅಲ್ಲಿದ್ರು ಬಂದು ಕುಂದ್ರದೆ.
ಬಂದುಂಟ ಈಗ?
ಸರ್, ಕೆಲಸ ಶುರು ಮಾಡ್ತೀನಿ ಅಂದ್ರೆ ಅವ್ರು ಶುರು ಮಾಡಿದವ.
ಹೌದು ಸರ್, ವಾರದಲ್ಲಿ ಸ್ಟಾರ್ಟ್
ಅವೆಲ್ಲ ಮತ್ತೆ ಹೋದ. ಅದಕ್ಕೆ ಯಾವ ಬಿಲ್ ಕೊಟ್ಟಿಲ್ಲ ಸರ್, ಯಾವ ಬಿಲ್ ಕೊಟ್ಟಿಲ್ಲ ಅಂತ ಹೇಳಿದೆ. ಆ ಬ್ಲಾಕ್ ಲಿಸ್ಟ್ ಮಾಡಿ ಅಂತ ನಮ್ಮಲ್ಲಿ ರಿಪೋರ್ಟ್ ಆಗಿದೆ ನಮ್ಮಿಂದ. ಬ್ಲಾಕ್ ಲಿಸ್ಟ್
ಜನರ ಹತ್ರ ಪದೇ ಪದೇ ಹೇಳಿಸ್ಕೊಳ್ತಾ ಸದಸ್ಯರು ಕಮಿಷನರ್.
ಯಾವ ಕಾರಣಕ್ಕೂ ಬಿಲ್ ಬರೀ 1 ರೂಪಾಯಿ ಕೆಲಸ ಆಗ್ಲಿಲ್ಲ ಅಂತ
ಇಲ್ಲ, ಇಲ್ಲ,
ಹಾಕಿದ್ದು ಅದರ ಬಿಲ್ ಮಾಡಿಸ್ರಿ. ಅವನು ಬಂದು ಹೇಳ್ತಾನೆ ಇಲ್ಲಿ ಗೇಟಲ್ಲಿ ನಿಂತ್ಕೊಂಡು ವರ್ಷಗಟ್ಟಲೆ ಆಯ್ತಂತೆ ಬಿಲ್ ಕೊಡೋದು ಅವನಿಗೆ ವಾದಿಗೆ.
ಯಾವಾಗ ಮಾಡ್ತಾರೆ ಅನ್ನೋದು ಅದೊಂದು ಕಮಿಷನರ್ ಈಗ ಅಧ್ಯಕ್ಷರ ಅವಧಿ ಅಂತೂ ಮುಗಿತೈತೆ. ಈಗ ನಿಮ್ಮ ಜವಾಬ್ದಾರಿ ಬಿತ್ತದು, ಏನ್ ರೋಡ್ ಏನ್ ಮಾಡ್ತೀರಿ, ಪ್ರತಿ ಒಂದು ರೋಡನ್ನು ಹಾಳಾಗೈತೆ. ಎರಡನೇದು, ಈಗ ಸುಪ್ರೀಂ ಕೋರ್ಟ್ ಇಂದ ಏನು ನಳ ಕೊಡಬಾರ್ದು ಅಥವಾ ಏನು ಕೊಡಬಾರ್ದು ಏನೋ ಆರ್ಡರ್ ಆಗೈತೆ, ಅತಿಕ್ರಮಣಗಳಾಗ್ಲಿ ಎಲ್ಲದೂ ಬಂತು. ಈಗಾಗಲೇ ವಾಟರ್ ಬೋರ್ಡ್ ಅವರು ಪ್ರತಿ ಒಂದು ಮನೆಗೆ ಕಲೆಕ್ಷನ್ ಕೊಟ್ಟಿದ್ದಾರೆ, ಪ್ರತಿ ಒಂದು ಮನೆಗೆ ಕಲೆಕ್ಷನ್ ಕೊಟ್ಟಿದ್ದಾರೆ. ಲಿಂಕ್ ಕೊಂಡ್ಕೊಳ್ಳಿಲ್ಲ. ಈಗ ಪ್ರತಿ ಒಂದು ಮನೆಗೂ ಅದು ನಳ ನೀರು ಹೋಗ್ತಿದೆ. ಅದರ ನಂತರ ನಾವು ಏನ್ ಮಾಡೋದು? ಅದಕ್ಕೆ ಪ್ರತಿಯೊಂದು ಮನೆಗೆ ಹಂಗೆ ಕೊಡೋದು ಅಥವಾ ಕಾನೂನು ರೀತಿಯಲ್ಲಿ ಕೊಡೋದು ಅನ್ನೋದು ಒಂದು ಹೇಳ್ರಿ ನಮ್ಗೆ. ಯಾಕಂದ್ರೆ ಪ್ರತಿ ಒಂದು ಮನೆಗೆ ಕಲೆಕ್ಷನ್ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಪೈಪ್ ಲೈನ್ ಹಾಕಿದ್ದಾರೆ, ಎಲ್ಲ ನಳ ಇದ್ದವರಿಗೂ ಕೊಟ್ಟಿದ್ದಾರೆ, ನಳ ಇಲ್ಲದ ಎಲ್ಲ ಮೀಟರ್ ಇದ್ದವರಿಗೆ ಎಲ್ಲರಿಗೂ ಕೊಟ್ಟಿದ್ದಾರೆ. ಅದು ಏನ್ ಮಾಡೋದು ಸ್ವಲ್ಪ ಕ್ಲಿಯರ್ ಆಗಿ ನಮ್ಗೆ ಮುಂದೆ ಏನ್ ಮಾಡಬೇಕು ಅಥವಾ ನಳ ಕಲೆಕ್ಷನ್ ಕೊಡಬಹುದು. ನಮ್ಮ ಇದು ಮೀಟಿಂಗ್ ಒಳಗೆ ನಾವು ಇದು ಎಲ್ಲ ಸದಸ್ಯರಿಗೆಲ್ಲ ಕೇಳ್ಕೊಂಡು ಕೊಡಬಹುದು ಅನ್ನೋದು ಒಂದು ಏನನ್ನೋ ತೀರ್ಮಾನ ಮಾಡ್ತಾರೆ.
ಒಂದು ತಿಂಗಳ ಇರ್ಬೋದಾ, ಒಂದು ತಿಂಗಳ ಇರ್ಬೋದಾ? ನೀವು ಬಿಲ್ ಬಂದು ಎಷ್ಟು ತಿಂಗಳಾಯ್ತು ಅಂತ ಹೇಳಿ, ನಿಮ್ಗೆ ಏನಾದ್ರು ಗಮನಕ್ಕಿದ್ರೆ ಹೇಳಿ.
ಬಿ ಖಾತಾದಲ್ಲಿ ಎಲ್ಲರಿಗೂ ಅದಕ್ಕೆ ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇಲ್ಲ, ಬೇರೆ ಯಾವ ಅನುದಾನ ಬರ್ತಾ ಇಲ್ಲ.
ಯಾವ ಇಂಜಿನಿಯರ್ಗಳು ಬಿ ಖಾತಾದಾಗಿದ್ರೆ ಹೇಳಿ.
ಇಂಜಿನಿಯರ್ ಅಲ್ರಿ,
ನಾನು ಬಿಲ್ ಬರೀತಾ ಇರೋದು ಕೇಳ್ತಾ ಇದ್ದೀನಿ ಅಧ್ಯಕ್ಷರೇ.
ಕಮಿಷನರು ಏನು?
ನಾವು ಪೆಂಡಿಂಗ್ ಇದೆ ಕೆಲಸ ರೀತಿ ಎಲ್ಲದನ್ನು ಕೊಟ್ಟಿದ್ದೀವಿ. ಯಾರ್ದು ಇಲ್ಲಿ ನಮ್ಮಲ್ಲಿ ಯಾವುದು ಪೆಂಡಿಂಗ್ ಇಲ್ಲ. ಸೊ ಏನಾಗುತ್ತೆ, ಅಕೌಂಟ್ ಪೊಸಿಷನ್ಗೆ ಹೋದಾಗ ಫಂಡ್ ಅವೈಲಬಿಲಿಟಿ ಇದೆ, ಅದು ಸ್ವಲ್ಪ ಪೆಂಡಿಂಗ್.
ಈಗ ಒಂದು ಒಂದು ಅಫಿಡೇಟ್ ಕೊಡ್ರಿ, ಎರಡು ಅಷ್ಟು ಜನ ಇದ್ದೀವಿ, ನಮ್ದು ಯಾವ್ದು ಬಿಲ್ ಬರೋದು ಬಾಕಿ ಇಲ್ಲ. ಆಯ್ತಾ? ಒಂದ್ ತಿಂಗಳ 2 ತಿಂಗಳ ಹಿಂದೆ ಆಗಿದ್ದ ಕೆಲಸ ನಾನು ಬೇಡ ಬೇಡ. ಈ ಒಂದು ವರ್ಷಗಟ್ಟಲೆ ವರ್ಷ
ಅಲ್ಲ, ಅಲ್ಲಿ ಆದಾಯಕ್ಕೆ ತಕ್ಕಂಗೆ ಬಿಲ್ ಮಾಡ್ತಿದ್ದೇವೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಬಿಲ್ ಬರಿಬೇಕಲ್ಲ, ಬಿಲ್ ಬರೀರಿ,
ಬಿಲ್ ಬರೀದೆ ಯಾಕೆ ಕೊಡ್ತೀರಾ?
ಬಿಲ್
ಇಲ್ಲ, ಬಿಲ್ಲೇ ಬರೀದೆ ಬಿಲ್ ಯಾಕೆ ಕೊಡ್ತೀರಾ?
ಬಿಲ್
ಪೆಂಡಿಂಗ್ ಪ್ರಶ್ನೆ ಬರೋದಿಲ್ಲ.
ಬರೀದೆ.
24, 25 15 ಹಣಕಾಸಿಂದು ಎರಡನೇ ಕಂತು ಅಮೌಂಟ್ ಬಂದಿಲ್ಲ.
ಅಲ್ಲಲ್ಲ ಅಧ್ಯಕ್ಷರೇ, ನನಗೆ ಒಂದು ಇಷ್ಟೇ ಕ್ಲಿಯರಿಫೈ ಆಗ್ಬೋದು. ಕಾಂಟ್ರಾಕ್ಟ್ ಹೇಳ್ತಿರೋದು ನಿಜಾನ, ಇಂಜಿನಿಯರ್ ಹೇಳ್ತಿರೋದು ನಿಜಾನ, ಅಷ್ಟೇ ನನ್ಗೆ, ಮತ್ತೆ ಬೇರೆ ನನ್ಗೆ ಬೇಡ.
ಅಲ್ಲ, ಧಾರವಾಡದಲ್ಲಿ ಲಾಯರ್ಗಳಿಗೆ ಭೇಟಿ ಆಗಿತ್ತು.
ಭೇಟಿ ಆಗಿದ್ರೆ ಅದು ಮಾತುಕತೆ ಅಂದ್ರೆ ಫೋನ್ ಮಾತಾಡಿ ನಾನು, ಅಂದ್ರೆ ನಮ್ಗೆ ಆರ್ಡರ್ ಆಗಿದೆ.
ಯಾಕೆ ನೀವು ಹೋಗಿದ್ರಿ?
ಇನ್ನೂ ಎಷ್ಟು ವರ್ಷ ಬೇಕು ಸರ್?
ಅಧ್ಯಕ್ಷರು ಹೋಗಿದ್ರಿ?
ಇಲ್ಲ ಸರ್, ಅದು ಮೂರು.
ಯಾಕೆ ಮೀಟಿಂಗ್ ಆದ ಕೂಡಲೇ ಒಂದ್ 2-3 ದಿನದಲ್ಲಿ ಎಲ್ಲರೂ ಸೇರಿ, ಆದಷ್ಟು ಜನ ಸೇರಿ ಹೋಗಿ ಮಾತಾಡಿ, ಒಂದು ಒಳ್ಳೆ ಲಾಯರ್ ಮಾತಾಡೋದನ್ನು ಆದಷ್ಟು ಬೇಗ ಆಗೋದು ಮಾಡ್ಬೇಕಂತ ಹೇಳಿದ್ವಲ್ಲ.
ಇಲ್ಲ ಸರ್, ಕೋರ್ಟ್ ಆರ್ಡರ್ ಆಗಿದೆ. ಏನಪ್ಪ ಅಂದ್ರೆ ನೀವು ಮೂರು ಹೆರಿ ಮಾಡಿ ಫೈನಲ್ ಆರ್ಡರ್ ಮಾಡಿ, ನಮ್ಮ ಆದೇಶ ಮೇಲೆ ಮಾಡಿ ಅಂತ ಹೇಳಿದ್ರು.
ಅಲ್ಲೂ ನಡೀತಾ ಇದೆ ಅಲ್ಲ ಹೈಕೋರ್ಟ್ ಅಲ್ಲಿ, ಅಲ್ಲಿ ಯಾಕೆ ನೀವು ಹೋಗ್ತಾ ಇಲ್ಲ?
ನನ್ಗೆ ಆಗ್ತಾ ಇದೆ, ನನ್ಗೆ ಆಗಿದೆ.
ನೀವು ಇಲ್ಲ ಇದ್ರೆ ಇಲ್ಲೇ ಕಾಂಟ್ರಾಕ್ಟ್ ಇರ್ಬೇಕು, ನೀವು ಸಾಚ ಆಗಿರ್ಬೇಕಂತ ಹೇಳ. ಅಲ್ಲ, ಯಾಕೆ ನೀವು ಅಷ್ಟು ಡಿಲೇ ಮಾಡ್ತೀರಿ? ನಗರಸಭೆ ಇದ್ರಿಂದನೇ ಕೊಡೋದಲ್ಲ ಹಣ ಅದಕ್ಕೆ. ಒಳ್ಳೆ ಬೇರೆ ಒಂದು ದೊಡ್ಡ ವಕೀಲನ್ನು ನೇಮಿಸ್ರಿ ಅಂತ ಹೇಳಿದ್ವಲ್ಲ, ಯಾಕೆ ಡಿಲೇ ಬಿಡ್ತಿದ್ದೀರಿ? ಹೋದ ಮೀಟಿಂಗ್ ಅಲ್ಲಿ ಅಷ್ಟು ಗೌಜಿ ಆಗದೆ, ಎರಡು ಬದಿ ಅಷ್ಟು ಗೌಜಿ ಮಾಡಿದ್ದೇವೆ, ಗಳಿಸ್ರಿ, ಆದಷ್ಟು ಬೇಗ ಆಗ್ಬೇಕು. ಅಲ್ಲ, ನೀವು ಯಾಕೆ ಹಾಗೆ ಮಾಡ್ತೀರಾ ಗೊತ್ತಾಗ್ತಾ ಇಲ್ಲ. ಸದಸ್ಯರನ್ನು ಕರ್ಕೊಂಡು ಹೋಗ್ರಿ, ಇಲ್ಲ ಅಧ್ಯಕ್ಷರನ್ನಾದ್ರೂ ಕರ್ಕೊಂಡು ಹೋಗ್ರಿ. ನೀವು ಫೋನಲ್ಲಿ ಮಾತಾಡಿದ ಫೋನಲ್ಲಿ ಮಾತಾಡಿದ ಅಂತ ಫೋನಲ್ಲಿ ಮಾತಾಡಿದ್ರೆ ಆಗ್ತದ ನಿಮ್ ಕೆಲಸ?
ಇಲ್ಲ ಸರ್, ಮೂರು ಹೆಂಗ್ ಮಾಡ್ತಾರೆ ಸರ್, ಇವಾಗ ಮಾಡಿ ಅದು ನಾನು ತಗೊಂಡು ಫೈನಲ್ ಮಾಡಿ, ನಿಮ್ಮ ಮೂರು ಹೆಂಗ್ ಮಾಡ್ಬಿಟ್ಟು ಅದನ್ನೇ ಅಂತಿಮ ಆದೇಶ ಮಾಡಬೇಕು.
ಲಾಯರ್ಗಳಿಗೆ ಹೋಗಿ ಭೇಟಿ ಆಗ್ತೀರಾ?
ನೇಮಿಸಿ ಅವ್ರಿಗೆ ಫೀಸ್ ಕೊಟ್ಟು ಮಾಡ್ಲಿಕ್ಕೆ ಆಗಲಿಲ್ಲ ಅಂತ ಹೇಳ್ತೀನಿ. ನನಗೆ ಗೌರವಧನ ಜನ ಕೊಟ್ಟಿದ್ದಾರೆ ನಗರಸಭೆಯವರು. ಆ ಗೌರವಧನನೇ ನಾನು ಅವರಿಗೆ ವಕೀಲರ ಫೀಸ್ ಅಂತ ಕೊಡ್ತೀನಿ.
ಇಲ್ಲ ಇಲ್ಲ ಸರ್, ಅಂತಿಮ ಆದೇಶ ಆಗಿದೆ, ಕೋರ್ಟಿನ ಆಗಿದೆ.
ಯಾಕಂದ್ರೆ
ಅದು ಫೈನಲ್ ಆಗ್ತೀವಿ ಸರ್ ಈಗ.
ಇಲ್ಲ, ಎರಡು ಬದಿಯಿಂದ ಎಲ್ಲ ಒಂದಿಷ್ಟು ಸದಸ್ಯರು ಕರ್ಕೊಂಡು ಹೋಗಿ ಲಾಯರ್ ಮಾತಾಡ್ತಿರಲ್ಲ, ಯಾಕಂದ್ರೆ ನಮ್ಮ ವಾಹನಗಳು ತಗೊಂಡ್ಬರ್ತೇವೆ ನಾವು.
ನಾನು ಫಾಲೋ ಮಾಡ್ತಾ ಇದ್ದೀನಿ ಈಗ, ನಮ್ಮ ದುಡ್ಡು ಮಾತಾಡಿ.
ಏನ್ follow up ಆಗ್ತಾ ಉಂಟು? ಹೋದ ಮೀಟಿಂಗ್ ಅಲ್ಲಿ ಅಷ್ಟೆಲ್ಲ
ನ್ಯಾಯಾಲಯದ ಆದೇಶ ಪ್ರಕಾರ, ಮಾನ್ಯ ನ್ಯಾಯಾಲಯದ ಆದೇಶ ಪ್ರಕಾರ ಅಂತಿಮ ಆದೇಶ.
ಕುತ್ಕೊಳ್ತೀರಿ. ಯಾವ ತರ ಮಾತಾಡ್ಬೇಕು ಎಲ್ಲ ಮಾತಾಡಿದ್ರಿ ನೀವು, ಮತ್ತೆ ಎಷ್ಟು ಅಸಹ್ಯ ಮಾಡಿಸ್ಕೊಳ್ತೀರಿ ನೀವು? ಆ? ಒಂದು ಹೋಗಿ ಲಾಯರ್ ಭೇಟಿ ಮಾಡಿಸಿ ಮಾತಾಡ್ಸೋದಿಲ್ಲ ನೀವು. ಲಾಯರ್ ಕಟ್ಟಿರೋ ಇಲ್ವೋ ಮತ್ತೆ ಬೇರೆ ಲಾಯರ್ ಗೊತ್ತಾಗ್ತಾನೆ ಇಲ್ಲ ನಮ್ಗೆ.
ನಿಮ್ಮ ಮನೆ, ನಿಮ್ಮ ಸ್ವಂತ ಆಸ್ತಿ ಕೋರ್ಟಲ್ಲಿ ಇದ್ರೆ ಹಿಂಗೆ.
ಲಾಯರ್ ಚೇಂಜ್ ಈ ಮಾತು ಕೇಳಕತ್ತೆ 6 ತಿಂಗಳಾಯ್ತು. ನಾವು ಅಲ್ಲಿ ಹೈಕೋರ್ಟ್ ಹೋಗಿದ್ದೇವೆ, ತಿರ್ಗಾಡಿದ್ದೇವೆ. ಹೋದ್ರೆ ಏನಾಗ್ತದೆ, ಕುತ್ಕೊಂಡು ಫೋನಲ್ಲಿ ಮಾತಾಡ್ರೆ ಏನಾಗ್ತದೆ ಗೊತ್ತುಂಟು ನಮ್ಗೆ. ನೀವು ಇಲ್ಲಿ ಕುತ್ಕೊಂಡು ಆಗ್ತದೆ ಆಗ್ತದೆ ಅಂದ್ರೆ ಆಗ್ತದೆ.
ಸರಿ, ಇವಾಗ ಹೋಗ್ಬಿಡ್ತೀವಿ ಸರ್.
ಅಲ್ಲ, ಹೀಗೆ ಮಾಡಿದ್ರೆ ನಮ್ದು ಆಸ್ತಿಗಳು ಏನು.
ಮೂರು ಏರಿಯಾ ಮಾಡಿದ್ರೆ ಮೂರು ಏರಿಯಾ ಮಾಡ್ತೀವಿ, ಮಾಡ್ಬಿಟ್ಟು ಹೋಗ್ಬೇಕು ಸರ್.
ಆಯ್ತು ನೋಡ್ರಿ, ನೀವಾರ ಜವಾಬ್ದಾರಿ ತಗೊಂಡು ಮಾಡಿ.
ಅಧ್ಯಕ್ಷ, ಒಂದು ನಿಮಿಷ. ಈಗ ಒಂದು ಕ್ಷಮೆ ಕೇಳ್ತೀನಿ, ಯಾಕಂದ್ರೆ ಸಬ್ಜೆಕ್ಟ್ ಆದ್ಮೇಲೆ ಗಮನಕ್ಕೆ ಬಂತು. ನಮ್ದು ಸಾಮಾನ್ಯ ಸಭೆ ಏನು ದೃಢೀಕರಣಕ್ಕೆ ನೀವು ಕೊಟ್ಟಿದ್ರಿ, ವಿಷಯ ನಂಬರ್ 5, ಪೇಜ್ ನಂಬರ್ 3, ಸಿರ್ಸಿ ಮಾಲೀಕತ್ವ ಸರ್ವೆ ನಂಬರ್ 73 ಜಾಗಕ್ಕೆ ಸಂಬಂಧಪಟ್ಟ ನಗರಸಭೆ ಸದಸ್ಯರು ಅದು ಚರ್ಚೆ ಆಗಬೇಕು, ಅದ್ರ ವಿಷಯನ ಎಲ್ಲ ಸದಸ್ಯರ ಗಮನಕ್ಕೆ ತರಬೇಕಂತ ನಾವು ನಿಮ್ಗೆ ಪತ್ರ ಕೊಟ್ಟಿದ್ವಿ. ಅದಕ್ಕೆ ನೀವು ರೆಸಲ್ಯೂಷನ್ ಅನ್ನು ಪಾಸ್ ಮಾಡಿದ್ರಿ. ಆದ್ರೆ ಕಳೆದ ಸಭೆಯಲ್ಲಿ ಆದಂತ ಚರ್ಚೆ ರಾದ್ಧಾಂತಗಳನ್ನು ತಾವು ಗಮನ ಕೊಟ್ಟಿಲ್ಲ. ಆದ್ರೂ ಕೂಡ ಇದನ್ನ ಯಾಕೆ ಇಷ್ಟು ಉಗಮ್ಮಾಗಿ ಟರೋ ಬಂದಿದ್ರೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅಷ್ಟು ಸಾಕಷ್ಟು ಚರ್ಚೆ ಆಗಿ ಯಾರು ಸದಸ್ಯರು ಚರ್ಚೆ ಮಾಡಿದ್ರು, ಏನ್ ಮಾತಾಡಿದ್ರು ಅನ್ನೋದನ್ನ ಟರವಲ್ಲಿ ದಾಖಲು ಮಾಡ್ಬೇಕಲ್ಲ ನೀವು. ನಿಮ್ ಸದಸ್ಯರು ಕೆಲವೊಬ್ರು ಹೇಳಿದ್ರು, ಯಾರು ನೀವು ಮಾತಾಡ್ಲಿಲ್ಲ, ಅವ್ರು ಮಾತಾಡ್ಲಿಲ್ಲ. ನಾಳೆ ಮುಂದೆ ಮತ್ತೆ ಮುಂದೆ ಬರೋರು ನಮ್ಮನ್ನು ಪ್ರಶ್ನೆ ಮಾಡ್ಬೋದು. ನಾವು ಮುಂದೆ ಸದಸ್ಯರಾಗ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಹಿಂದವ್ರು ಏನು ಮಾತಾಡಲಿಲ್ಲ, ಏನು ಬಿಡ್ಲಿಲ್ಲ, ಈ ದಾಖಲೆನೇ ಇಲ್ಲ, ಯಾರು ಏನ್ ಮಾತಾಡಿದ್ರು ಅಂತ.
ಬಿಟ್ಟಿದ್ದಿತ್ತಲ್ಲ ಸಬ್ಜೆಕ್ಟ್ ಅದು.
ಸಾಕಷ್ಟು ಮಾತಾಡಿದ್ವಲ್ಲ ಎಲ್ಲರೂ, ಯಾರು ಏನ್ ಮಾತಾಡಿದ್ರು ಅಂತ ದಾಖಲು ಮಾಡ್ಬೇಕಲ್ಲ ಅದನ್ನ. ಏನ್ರಿ ಶಾಸ್ತ್ರಿಯವರು?
ಹಿಂದೆ ಮಾತಾಡ್ಲಿಲ್ಲ ಅಂತೇಳಿ ಗೌಜಿ ಆಗಿತ್ತು ಅದ್ರ ಬಗ್ಗೆ. ಎರಡು ಪಕ್ಷದವರಿಂದನೂ ನೀವು ಮಾತಾಡ್ಲಿಲ್ಲ, ನೀವು ಅದನ್ನು ಇದು ಮಾಡ್ಲಿಲ್ಲ, ಹಾಗೆ ಹೀಗೆ ಅಂದ್ರೆ ಗಂಟೆಗಟ್ಟಲೆ ಚರ್ಚೆ ಆಗದೆ ಇದ್ರ ಬಗ್ಗೆ. ಎರಡು ಬದಿಯವ್ರದ್ದು ಹೆಸರು ಬರ್ಬೇಕಾಗಿತ್ತು ಇಲ್ಲಿ. ಯಾರು ಅದಕ್ಕೆ ಇದು ಏನ್ ವಿರೋಧ ಮಾಡಿದ್ರು, ಅದ್ರ ಬಗ್ಗೆ ಯಾರು ಏನ್ ಮಾತಾಡಿದ್ರು. ಆನಂದ್ ಸಾಲಿ ಅವರು ಮಾತಾಡಿದ್ದಾರೆ, ನಾಗರಾಜ್ ಮಾತಾಡಿದ್ದಾರೆ, ನಾ ಮಾತಾಡಿದೆ, ಇವರು ಎಲ್ಲರೂ ಮಾತಾಡಿದ್ದಾರೆ. ಯಾಕೆ ಇದ್ರಲ್ಲಿ ಏನೂ ಇಲ್ಲ? ಈಗ ಮುಂದೆ ಬಂದವರ ಹಿಂದೆ ಇದ್ದವರೆಲ್ಲ ಹಾಗೆ ಮಾಡ್ಕೊಂಡು ಹೋದ್ರು, ಅವ್ರವ್ರಿಗೆ ಬೇಕಾದಂಗೆ ಸಮಾಧಾನ ಪಟ್ಕೊಂಡು ಹೋದ್ರು ಅಂದ್ರೆ ಮತ್ತೆ ನಮ್ಮೇಲೆ ದೂರ್ಬೇಕಾ ಈ ಬಾಡಿ ಮೇಲೆ?
ನಿಮ್ಮೇಲೆ ಒಂದೇ ಅಲ್ಲ ಅಧ್ಯಕ್ಷ, ನಿಮ್ಮೇಲೂ ದೂರ್ತಾರೆ.
ಅಲ್ಲ, ಒಂದರ ಒಬ್ಬರ ಹೆಸರು ಬಂದದ್ದು ಇಲ್ಲಿ.
ಈಗ ಯಾರು ಬರ್ಸಿದ್ರು ಅಥವಾ ನೀವು ಯಾರು ಬರ್ಸಿದ್ರು ಗೊತ್ತಿಲ್ಲ. ಇದನ್ನ
ತಿದ್ದುಪಡಿ ಮಾಡಲೇಬೇಕು ಏನು ಹೋದ ಮೀಟಿಂಗ್ ತೆಗೀರಿ, ಅದರಲ್ಲಿ ಏನ್ ಚರ್ಚೆ ಆಗೋದು ನೋಡ್ರಿ, ಯಾರ್ಯಾರು ಮಾತಾಡಿ ಏನ್ ಮಾತಾಡೋ ಎಲ್ಲರದ್ದು ಇದ್ರು ಬರ್ಬೇಕಿದ್ರು.
ಸರಿಯಾಗಿ. ಚರ್ಚೆ ಅಂತೂ ಪೂರಾ ದಾಖಲೆ ಉಂಟು, ಅದ್ರಲ್ಲಿ ಏನೈತಿ ಅದನ್ನು ಪೂರಾ ಮಾಡೋದು ಬೇಡ.
ರಾಜ್ಯದ ಮುಖ್ಯಮಂತ್ರಿಯಾಗಿ ಬಡವರ ಬಂಧು ಎಂದೇ ಖ್ಯಾತರಾಗಿದ್ದ ದಿವಂಗತ ಬಂಗಾರಪ್ಪನವರ ಹುಟ್ಟಿದ ದಿನದಂದು ಅವರ ಪುತ್ರ ಹಾಗೂ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹಾಗೂ ಭಾವ ಹಾಗೂ ಶಾಸಕ ಭೀಮಣ್ಣ ನಾಯ್ಕ ಅವರು ಸೊರಬದ ಬಂಗಾರಧಾಮದಲ್ಲಿರುವ ದಿವಂಗತ ಬಂಗಾರಪ್ಪನವರ ಸ್ಮಾರಕಕ್ಕೆ ತೆರಳಿ ಪೂಜೆ ಸಲ್ಲಿಸಿದರು. ಪೂಜೆ ಸಲ್ಲಿಸಿದ ಬಳಿಕ ಮಾತನಾಡಿದ ಮಧು ಬಂಗಾರಪ್ಪನವರು, ತಂದೆ ಬಂಗಾರಪ್ಪನವರ ಚಿರಸ್ಥಾಯಿ ಸ್ಥಳವಾದ ಬಂಗಾರಧಾಮವನ್ನು ಸರ್ಕಾರವು ಪ್ರವಾಸಿ ತಾಣವಾಗಿ ಮಾನ್ಯತೆ ನೀಡಿರುವುದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ ನಾಯಕ ಅಶ್ವಿನ್ ಭೀಮಣ್ಣ ಉಪಸ್ಥಿತರಿದ್ದು, ಇತರ ಕಾರ್ಯಕರ್ತರು ಹಾಜರಿದ್ದರು.
ಅಲ್ಲಿ ಅವ್ರ ಬಗ್ಗೆ ಒಂದು ಚಿಂತನೆ, ಒಂದು ಗೋಷ್ಠಿ ನಡೀತದೆ. ಅದಾದಮೇಲೆ ಮಧ್ಯಾಹ್ನದ ಮೇಲೆ ಅವರ ಕೆಲವು ವಿಡಿಯೋಸು, ಅವ್ರ ಬಗ್ಗೆ ಮಾತಾಡಿರ್ತಕ್ಕಂಥದ್ದು, ಮತ್ತು ಬಂಗಾರಪ್ಪಾಜಿ ಅವರನ್ನ ನೆನೆಸಿ ಸಾಯಂಕಾಲ ಕಾರ್ಯಕ್ರಮ. ಅದಾದಮೇಲೆ ಆಳ್ವಾಸ್ ಅವರು, ಈ ಸತಿ ಮೋಹನ್ ಆಳ್ವಾರು ಭಾಳ ನಮಗೂ ಕೂಡ ಆತ್ಮೀಯರು. ಇಲ್ಲ ಸರ್, ನಾವು ಒಂದ್ಸತಿ ಕಾರ್ಯಕ್ರಮ ಸೊರಬದಲ್ಲಿ ಮಾಡಬೇಕು, ಬಂಗಾರಧಾಮದಲ್ಲಿ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡು ಇವತ್ತು ಕೂಡ ಭಾಳ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ಮಾಡ್ತಾರೆ. ಮತ್ತು ವಿಶೇಷವಾಗಿ ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, DK Shivakumar ಸಾಹೇಬರಿಗೆ ಮತ್ತು ಎಲ್ಲ ನಮ್ಮ ಸರ್ಕಾರದ ಎಲ್ಲ ಸಹೋದ್ಯೋಗಿಗಳಿಗೆ ಮತ್ತು ಎಲ್ಲರಿಗೂ ಕೂಡ ಸರ್ಕಾರಕ್ಕೆ ವಿಶೇಷವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ತಂದೆಯವ್ರ ಮೇಲೆ ಇಟ್ಟಿರ್ತಕ್ಕಂಥ ಗೌರವವನ್ನು, ಇವತ್ತು ಬಂಗಾರಧಾಮವನ್ನು ರಾಜ್ಯದ ಪ್ರವಾಸೋದ್ಯಮದ ಒಂದು ಗುರುತಿಸಿ ಒಂದು ಪ್ರವಾಸೋದ್ಯಮದ ತಾಣ ಅಂತ ಹೇಳಿ ಏನು ಘೋಷಣೆ ಮಾಡಿದ್ದಾರೆ, ನನಗನ್ಸುತ್ತೆ ಇದು ಭಾಳ ತೃಪ್ತಿ ತಂದಿದೆ. ಇದು ಬಂಗಾರಪ್ಪಾಜಿಯವರಿಗೆ ಮತ್ತು ಅವರ ಅಭಿಮಾನಿಗಳು ಏನು ಇವತ್ತು ಇದ್ದಾರೆ ಅವರಿಗೆ ಈ ಗೌರವವನ್ನು ಸಲ್ಲುತ್ತೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದನ್ನು ಗುರುತಿಸಿದ್ದಕ್ಕೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಎಲ್ಲರಿಗೂ ಕೂಡ, HK Patil ಸಾಹೇಬರಿಗೂ ಕೂಡ, ಯಾಕೆಂದರೆ ಅವರು ಪ್ರವಾಸೋದ್ಯಮದ ಸಚಿವರು ಕೂಡ, ಮತ್ತು ಎಲ್ಲರೂ ಕೂಡ ಇದನ್ನು ಬರಲಿಕ್ಕೆ ಯಾರು ನಮಗೆ ಸಹಕಾರವನ್ನು ನೀಡಿದ್ದಾರೆ ಬಂಗಾರಧಾಮವನ್ನು, ಅವರಿಗೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಂಗಾರಪ್ಪಾಜಿಯವರ ಅಭಿಮಾನಿಗಳು ಎಲ್ಲೇ ಇದ್ರೂ ಕೂಡ ಒಂದು ಸತಿ ನೀವು ಇಲ್ಲಿ ಬಂದು ಹೋದರೆ ನಾವು ಏನು ಮಾಡಿದ್ದೀವಿ ಅದಕ್ಕೆ ನಮ್ಮ ತಂದೆ ಬಂಗಾರಪ್ಪಾಜಿಯವರ ಆಶೀರ್ವಾದ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ನಮಗೆಲ್ಲರಿಗೂ ಕೂಡ ಆಶೀರ್ವಾದ ನಮ್ಮ ತಂದೆಯವ್ರದ್ದು ಬೇಕು ಅಂದರೆ ನೀವೆಲ್ಲ ಇಲ್ಲಿ ಬಂದು ಹೋದರೆ ಅದು ನಿಮಗೋಸ್ಕರ, ಜನರಿಂದ ಜನರಿಗೋಸ್ಕರ ಮಾಡಿರ್ತಕ್ಕಂಥ ಒಂದು ಜಾಗ ಇದು. ಸೊ ನಮ್ಮ ತಂದೆ ತಾಯಿಯವರಿಬ್ಬರು ಕೂಡ ಅವರ ಆಶೀರ್ವಾದ ಪಡೆದು ಅವ್ರ ಮಾರ್ಗದರ್ಶನದಲ್ಲಿ ಹೋಗ್ತಕ್ಕಂಥ ಕೆಲಸವನ್ನು ನಾವು
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.